ಎಲ್ಲರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವರು ನಿಮಗೂ ನಿಮ್ಮ ಕುಟುಂಬದವ್ರಿಗೂ ಸಕಲ ಸೌಭಾಗ್ಯಗಳು ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ನಮಗೆ ಹಬ್ಬ ಇಲ್ಲ, ನಮ್ಮ ಅತ್ತೆಯವರು ಅವತ್ತಿಂದ ಹಬ್ಬ ಮಾಡ್ಕೊಂಬಂದಿಲ್ವಂತೆ, ಅದಕ್ಕೆ ಮಾಡಬಾರ್ದಂತೆ. ನಾವು ಹಬ್ಬ ಮಾಡೋದಿಲ್ಲ. ನೀವೆಲ್ಲ ಹಬ್ಬ ಮಾಡ್ತಾ ಇದ್ದೀರಾ ಅಂತ ಅನ್ಕೊತೀನಿ. ನನ್ನ ಮಗಳ ಹುಟ್ಟಿದಬ್ಬಕ್ಕೆ ವಿಶ್ ಮಾಡಿದೆ ನಿಮಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ತುಂಬ ತುಂಬಾ ಧನ್ಯವಾದಗಳು. ವಿಶ್ ಮಾಡ್ತಿರೋ ಇಲ್ಲ ಅಂತ ಅಂದ್ಕೊಂಡೆ, ವಿಶ್ ಮಾಡಿದ್ದೀರಲ್ಲ, ನಂಗೆ ತುಂಬಾ ಖುಷಿ ಆಯಿತು. ನಮ್ಮ ಚಾನಲ್ ತುಂಬ ಜನ ಬಿಟ್ಟೋಗಿದ್ದೀರಾ, ಪರವಾಗಿಲ್ಲ. ಓಲ್ಡ್ ವೀಡಿಯೋ ನೋಡಿದಾಗ, ನಿಮ್ಮ ಕಮೆಂಟ್ ನೋಡಿದಾಗ ನಂಗೆ ಖುಷಿ ಆಗುತ್ತೆ ಮತ್ತು ನಿಮ್ಮ ನೆನಪು ಆಗುತ್ತೆ ನನಗೆ. ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ ಮಹಾತಾಯಿ ನಿಮಗೆ ಸಕಲ ಸೌಭಾಗ್ಯಗಳು ಕೊಡಲಿ ಅಂತ ನಾನು ಬೇಡ್ಕೊತೀನಿ.
ರುದ್ರ, ಯಾಕಪ್ಪ? ಅಲ್ಲಿ ನಿಮ್ಮ ದೊಡ್ಡಮ್ಮನ ಮಾತಾಡೋದೆಲ್ಲ ನಿಮ್ಮ ಅಮ್ಮನ ಕೇಳಬೇಡಪ್ಪ. ಇಲ್ಲಪ್ಪ, ಏನು ಹೇಳಲ್ಲ. ನಮ್ಮನ್ನ ಅದೇ ಮನ್ಸಾಗಿತ್ತಂತೇಳಿ ಏನು ಹೇಳಲ್ಲಪ್ಪ. ಸರಸ್ವತಮ್ಮನ ಕರ್ಕೊಂಡು ಹೋಗಿ ಅದು ಯಾರು ಕೇಳಬೇಕು ಹಂಗೆ ಹೇಳ್ಬಿಟ್ಟು ಪಾಪ. ನೀನು ಚಪ್ಪರ್ಕೆಲ್ಲ ರೆಡಿ ಮಾಡಿಸ್ತೀನಿ. ಹ್ಞೂ ಸರಿಪ್ಪ, ಆಯಿತು. ನಿಮ್ಮ ಚಿಚ್ಚಿಗೆ ಏನು ಹೇಳ್ಬೇಡಮ್ಮ, ಅಲ್ಲಿ ನಿಮ್ಮ ಅಮ್ಮನ ಮಾತಾಡಿದ್ದೆಲ್ಲನೂ. ಹಾಂ.
ಹ್ಞೂ ಆಯ್ತಪ್ಪ, ಏನು ಹೇಳಲ್ಲ ನಾನು. ಆಗೋ ಸರಸ್ವತಿ ಬಂದವಳೆ. ಏನೋ ಅವನು ಪಿಲ್ಟುಗನ್ ಬಂದ್ಬಿಟ್ಟು ನಿನ್ನ ಒಳಕಾಕಿ ಬೀಗ ಹಾಕೊಳ್ಳಿ ಮಾಮೂನು ಅಂತಾನಲ್ಲಮ್ಮ. ಬೀಗ ಹಾಕಡೆ ನಮ್ ದುಡ್ಡು ನಾವನಲ್ಲ ಬಾತಿಲ್ ಕಿತ್ತಿಟ್ಬಿಟ್ಟು ನಾನು ಕಡ್ಕ ಬಂದ್ಬಿಟ್ನ. ಓಹೋ, ಅಕ್ಕ ತಕ್ಕನಾದ ತಮ್ಮನಮ್ಮ. ಹೋಗ್ರಿ ಹೋಗ್ರಿ ಹಂಗೆ ಹೇಳ್ಬಿಟ್ಟು ಹೋಗ್ರಿ, ಬಿರಿನ್ ಗಪ್ಪನ ಹೋಗಿ. ಬಾನುದಿಲ್ಲ ಹೋನ. ಹ್ಞೂ ಬಾ ಹೋಗೋಣ. ಹುಷಾರಾಗಿ ಹೋಗ್ಬಿಟ್ಟು ಬರ್ರಪ್ಪ. ರುದ್ರ, ಸರಸ್ವತಿ, ಹ್ಞೂ ಚಿಚ್ಚಿ ಉತ್ತಾಡದೆ ಹೋಗ್ಬಿಟ್ಟು ಬರ್ತದೆ. ಚಕಡ ತಡತ್ತಂಗ್ ನಿಂತ್ಕೊಂಡಿದ್ಯಾ? ಹ್ಞೂ ಕುತಾನಿದ್ದೀನಿ ನಡಿ.
ಏನು ಮಾಡ್ತಾಳೆ ಸಾವಿತ್ರಮ್ಮನ?
ಮಲ್ಕೊಂಡವಳೆ.
ಆ ಹೂಗಳು ಕಟ್ಟಕ್ಕೆ ಯಾರ ಕಣ ಹೇಳು, ಯಾರನ್ನ ಬಂದು ಒಂದಷ್ಟು ಹೂವು ಕಟ್ಕೊಡ್ಲಿ.
ಹ್ಞೂ ಈಗ ಇವಾಗ ಹೋಗಿ ಹೇಳ್ಬಿಟ್ಟು ಬರ್ತೀನಿ.
ಹ್ಞೂ ಸರಿ, ಹೋಗಿ ಹೇಳ್ಬಿಟ್ಟು ಹೋಗು. ಆ ತೆಂಗಿರಕ್ಲಂಗೆ ನಿಧಾನವಾಗಿ ಹಂಗೆ ಹೋಗಿ ಇಳಿಸ್ತೀನಿ.
ಹ್ಞೂ ಸರಿ ಆಯಿತು. ನುತಡ ಯಾರ ಮನೆ ಇದು?
ಸರಸ್ವತಕ್ಕ, ಅದೇ ಪೊಲೀಸು ಸಿಂಚನಾ ಮೇಡಮ್ ಇಲ್ಲ, ಅವ್ರ ಮನೆ ಇದು.
ಓ ಆಗ ಮನೆ ಎಷ್ಟು ಚೆನ್ನಾಗೈತೆ. ಪೋತಲ್ ನೋಡಿ ಎಷ್ಟೊಂದು ಪೋತಲ್ ಹತ್ತವ್ರು. ಕೂತನಕ್ಕೆಲ್ಲ ಬೆಂಚಲೆಲ್ಲ ಹಾಕೊಂಡು ನೋಡು. ಕೂತನ ನುತಡ?
ಬೇಡ, ಅವ್ರು ಬರಲಿ ಇರು. ಸಿಂಚನಾ ಮೇಡಮ್, ಸಿಂಚನಾ ಮೇಡಮ್. ಏಯ್ ಸುಮ್ಮನಿರು ಸುಮ್ಮನಿರು. ಅಯ್ಯೋ, ಇವಂದೇನು ಮೈಕ ಏನಿಂದ ಬಾಯ ಇಲ್ಲ ಮೈಕ.
ಯಾರು ಬೇಕಾಗಿತ್ತು? ಹಾಂ, ಸಿಂಚನಾ ಮೇಡಮ್ ಬೇಕಾಗಿತ್ತು. ಇಲ್ಲ ಸಿಂಚನಾ ಮೇಡಮ್, ಏನು ವಿಷಯ? ಹಾಂ.
ಅಮ್ಮ, ನಮ್ಮ ಅಣ್ಣಂದು ಮದುವೆ ಇತ್ತು, ಅದಕ್ಕೆ ಸಿಂಚನಾ ಮೇಡಮ್ ಅವ್ರಿಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದ್ವಿ.
ಓ ಹೌದಾ, ಸರಿ ಸರಿ. ಅವಳು ಮಲಗೋಳೆ ಹೇಳಿದ್ರಲ್ಲ, ಸರಿ ಹೋಗಿ ಹೇಳ್ತೀನಿ ನಾನು ಅವಳಿಗೆ.
ಮಲ್ಕೊಂಡಿದ್ರೆ ನಾವು ಬಂದಿದ್ದೀರ ಅಂತ ಎಬ್ಬರ್ಸೋಗಜ್ಜಿ. ಹೋಗು ಎಬ್ಬರ್ಸೋಗು, ನಾವು ಬಂದಿದ್ದೀರ ಅಂತ ಹೇಳು, ಸಿಂಚನ ಮೇಡಮ್ ಬರ್ತಾರೆ.
ಏಯ್, ಮಲ್ಕೊಂಡವಳೆ ಅಂತ ಹೇಳಿಲ್ಲ ಅವಳು. ಇವತ್ತು ಡ್ಯೂಟಿಗೆ ರಜೆ ಮಾಡೋಳೆ, ಮಲ್ಕೊಂಡವಳೆ.
ಸಿಂಚನ ಮೇಡಮ್, ಸಿಂಚನ ಮೇಡಮ್, ಸಿಂಚನ ಮೇಡಮ್.
ಯಾರಿದು ಚಿಕ್ಕ ಮಕ್ಳು ಹಿಂಗ್ ಕರೀತಾರಲ್ಲ? ಹಾಂ, ತಡೀರಿ, ನಾವು ತಿಂತಣ ಮೇಡಮ್ ಮಾತಾಕೊಂಡು ಒತ್ತೋಗ್ತೀರಿ. ನಾವು ಮದ್ವೆ ಐತೆ, ಅದಕ್ಕೆ ಹೇಳಕ್ ಬಂದಿರೋದು. ಹೇಳಿದ್ನಲ್ಲಮ್ಮ ಅವಳು ಮಲ್ಗೋಳೆ ಅಂತ. ಸರಿ ಹೇಳಿದ್ದಾಯ್ತಲ್ಲ, ಹೋಗ್ರಿ.
ಅಜ್ಜಿ ಕೂಗು ಸಿಂಚನ ಮೇಡಮ್ನ, ನಾವ್ ಎಷ್ಟು ದೂರಿಂದ ಗಾಡಿನಾಗ ಬಂದಿದ್ರೆ ಕೂಗು, ಪರವಾಗಿಲ್ಲ, ನಾವು.
ಸಿಂಚನ ಮೇಡಮ್ ಮಾತಾಡ್ಸ್ಕೊಂಡ ಹೊರಟೋಗ್ಬಿಡ್ತೀರಿ. ನೀನೇ ಬೇಡ ನಮ್ಕ, ಸಿಂಚನ ಮೇಡಮ್ ಬೇಕು.
ಏಯ್, ಇಷ್ಟು ಧೈರ್ಯ ಎಷ್ಟು ಮಾತಾಡ್ತೀಯಾ? ದೊಡ್ಡವ್ರ ಗೌರವ ಕೊಡ್ಬೇಕನ್ನೋದು ಗೊತ್ತಾಗಲ್ಲ ನಿನ್ಗೆ? ನಡೀರಿ, ಆಯ್ತಲ್ಲ ಹೇಳಿದ್ದು, ನಡೀರಿ. ರುದ್ರ, ಸರಸ್ವತಿ ನಿಂತ್ಕೊಂಡೇ ಇದ್ದೀರಲ್ಲ, ಕೂತ್ಕೊಳ್ರಿ.
ಸಿಂಚನ ಮೇಡಮ್ ಅಂದ್ರೆ ನೀವೇನಾ?
ಹೌದು ನಾನೇ. ಈ ಚೋಟ್ ಮೆಣಸಿನ್ಕಾಯಿ ಯಾರು ಹೊಸ್ದಾಗ್ ಬಂದ್ಬಿಟ್ಟವನಲ್ಲ? ಹಾ, ಯಾರು ನೀನು ಚೋಟ್ ಮೆಣಸಿನ್ಕಾಯಿ? ಅಷ್ಟರ ಕೂಗ್ತಾ ಇದ್ದೆ, ನನ್ನ ಹೆಸರು ನಿಂಗೆ ಹೆಂಗೋ ಗೊತ್ತಾಯ್ತು?
ರುದ್ರ ಮಾಮನ ಹೇಳಿದ್ನಲ್ಲ ನಂಕ ಸಿಂಚನ ಮೇಡಮ್ ಅಂತ, ಅದಕ್ಕೆ ನಾನು ಕೂಯಿದ್. ನಾನು ಕೂಯಿದ್ದೆ, ನಿಮ್ಗೆ ಕೇಳಿಸ್ತಾ?
ನೀನ್ ಕೂಗಿದ್ದು ಕೇಳಿಸಿದ್ದಕ್ಕೆ ನಾನು ಬಂದಿದ್ದು, ಇಲ್ಲ ಅಂದಿದ್ರೆ ನಾನು ಬರ್ತಾನೆ ಇರ್ಲಿಲ್ಲ.
ಸಿಂಚನ ಮೇಡಮ್ ಅಂದ್ರೆ ನೀವೇನಾ? ಪ್ಯಾಂಟು ಶರ್ಟ್ ಎಲ್ಲ ಹಾಕೊಂಡ್ಬಿಟ್ಟಿದ್ದೀರಾ, ಎಷ್ಟು ಚೆನ್ನಾಗಿದ್ದೀರಾ ನೀವು.
ಓ ಹೌದಾ, thank you so much. ನೀನು ಅಷ್ಟೇ ಕ್ಯೂಟ್ ಆಗಿದ್ಯಾ.
ಕ್ಯೂಟ್ ಆಗಿದ್ದೀರಾ ನಾನು? ಸೇವಂತಿ ಸೇವಂತಿನೂ ಅಷ್ಟೇ, ಅವಳೇ ಕ್ಯೂಟ್ ಆಗವಳೆ.
ಕ್ಯೂಟ್ ಅಲ್ಲ, ಕ್ಯೂಟ್.
ಕ್ಯೂಟ್ ಅಂದ್ರೆ ಏನು?
ಮುದ್ದಾಗಿ ಇದೆಯಾ ಅಂತ.
ಮುದ್ದಾಗಿ ಇದ್ದೀನಿ ನಾನು. ಸೇವಂತಿನೂ ಅಷ್ಟೇ, ಮುದ್ದಾಗಿ ಅವಳೆ.
ಓ ಹೌದಾ, ಇವಾಗ ನಿಂತ್ಕೊಂಡೆ ಮಾತಾಡ್ತಾ ಇರ್ತೀರಾ ಇಲ್ಲ ಕೂತ್ಕೊಂತೀರಾ?
ನಾವು ಕುತ್ಕೊಳ್ಳಲ್ಲಮ್ಮ. ಆ ಅಜ್ಜಿ ನೋಡು, ಸಿಡಿ ಸಿಡಿ ಅಂತ ನಮ್ಮ ಅಂಬುಜಿ ಅಜ್ಜಿ ತರ. ನೋಡ, ಕುತ್ಕೊಂಡು ನಿಂತ್ಕೊಂಡು ಏನು ಅಂತಾನೆ ಇಲ್ಲ, ಕಲ್ದಿರನೇ ಅವಳೆ.
ಇಲ್ಲ ಇಲ್ಲ, ಅವ್ರಿಗೆ ನೀವು ಯಾರು ಅಂತ ಗೊತ್ತಿಲ್ಲ, ಅದಕ್ಕೆ ನಾನು ಹೇಳ್ತೀನಿ ಆಯ್ತಾ? ಅಮ್ಮ ಹೋಗಿ ಕಾಫಿ ಮಾಡ್ಕೊಂಬ ಹೋಗಮ್ಮ. ಹ್ಞೂ ಸರಿ. ಏನು ರುದ್ರ ಸರಸ್ವತಿ ನಮ್ಮನೆಯವ್ರಿಗೂ ಬಂದ್ಬಿಟ್ಟಿದ್ದೀರಾ, ಏನು ವಿಷಯ? ಅದು ಅರ್ಶಿನ ಕುಂಕುಮ ಸಮೇತ ಬಂದಿದ್ದೀರಲ್ಲ.
ಮೇಡಮ್, ಇದು ನಮ್ಮ ಅಣ್ಣಂದು ಮದುವೆ ಮೇಡಮ್, ಅದಕ್ಕೆ ನಿಮ್ಮನ್ನು ಕರಿಬೇಕು ಅಂತ ಬಂದ್ವಿ.
ಓ ಹೌದಾ, ನಿಮ್ಮ ಅಣ್ಣನ ಮದ್ವೆನಾ ರುದ್ರ?
ಹಾಂ ಹೌದು ಮೇಡಮ್, ಮದುವೆ.
ಚಿಂತೇಣ ಮೇಡಮ್, ನೀವು ಮದುವೆಗೆ ಬರಬೇಕು, ಅದಕ್ಕೆ ನಾವು ತೂಯಾಗ ಬಂದಿರೋದು. ಹಾ ಬರ್ತೀನಿ ಸರಸ್ವತಿ.
ನಿಮ್ಮ ಅಮ್ಮ ಅವರು ಬೇಜಾರು ಮಾಡ್ಕೊಂಡ್ರೆ ಏನೋ ನಾವು ಇಲ್ಲಿಗೆ ಬಂದಿದ್ದಕ್ಕೆ.
ಇಲ್ಲ ಇಲ್ಲ, ಆ ಥರ ಏನು ಬೇಜಾರು ಮಾಡ್ಕೊಳ್ಳಲ್ಲ. ಅವ್ರು ನಮ್ಮಮ್ಮ ಅಲ್ಲ, ನಮ್ಮ ಚಿಕ್ಕಮ್ಮ.
ನಿಮ್ಮಮ್ಮ ನಿಮ್ಮಪ್ಪ ಎಲ್ಲಿ ಸಿಂಚನ ಮೇಡಮ್?
ಅಷ್ಟೊಂದು ಅದೃಷ್ಟ ನಾನು ಕೇಳಿಲ್ಲ ರುದ್ರ. ಅಪ್ಪ ಅಮ್ಮನ ನಾನು ನಮ್ಮನ್ನ ನಾವು ಚಿಕ್ಕವರಿದ್ದಾಗೆ ಕಳ್ಕೊಂಬಿಟ್ವಿ.
ಏನು ಮೇಡಮ್ ಹಿಂಗೆ ಹೇಳ್ತಾ ಇದ್ದೀರಾ? ನಿಮ್ಗೆ ಅಪ್ಪ ಅಮ್ಮ ಇಲ್ವಾ?
ಇಲ್ಲ ರುದ್ರ, ಅಪ್ಪ ಅಮ್ಮ ಇಲ್ಲ ನನಗೆ.
ಅಯ್ಯೋ, ನಂಗೆ ಗೊತ್ತಾಗಿಲ್ಲ ಮೇಡಮ್, ಬೇಜಾರು ಮಾಡ್ಕೊಂಬಿಟ್ರಿ. ನಾನೇನೋ ಕೇಳಿಬಿಟ್ಟೆ, ಕೇಳಬಾರ್ದಾಗಿತ್ತು, ಕೇಳಿಬಿಟ್ಟೆ ಮೇಡಮ್, ಬೇಜಾರು ಮಾಡ್ಕೊಂಬಿಟ್ರಿ.
ಅಯ್ಯೋ, ಇರೋ ವಿಷಯನ ತಾನೇ ಕೇಳಿದ್ ರುದ್ರ, ಇಲ್ದಿದ್ದ ವಿಷಯ ಕೇಳಿಲ್ಲಲ್ಲ. ಯಾವತ್ತಿದ್ರು ನಿಮ್ಗೆ ಹೇಳ್ಬೇಕಿತ್ತಲ್ಲ ಈ ವಿಷಯ. ಅವ್ರು ನಮ್ಮ ಚಿಕ್ಕಮ್ಮ ಚಿಕ್ಕಮ್ಮ ಅಂತಂದ್ರೆ ನಮ್ಮಮ್ಮ ತಂಗಿಯವರು, ಅವರೇ ನಮ್ಮನ್ನ ಸಾಕಿದ್ದು. ಓದ್ಲಿ ಬಿಡಿ ಚಿಂತನ ಮೇಡಮ್, ನಾವಿದ್ದೀರಲ್ಲ, ನಾವು ನೋಡ್ಕೊಂತೀನಿ ನಿಮ್ಮನ್ನ, ಬೇಜಾರು ಮಾಡ್ಕೊಂಬರ್ರೆ. ಅಯ್ಯೋ, ನೀವು ಖುಷಿಯಿಂದ ಮದುವೆ ಕರೆಯಕ್ಕೆ ಬಂದ್ರೆ ನನ್ನ ವಿಷಯ ಹೇಳಿ ನಿಮಗೆಲ್ಲ ಬೇಜಾರು ಮಾಡಿದೆ. ಸಾರಿ ಸಾರಿ ಸರಸ್ವತಿ, ಏನು ಬೇಜಾರು ಮಾಡ್ಕೊಂಬೇಡ ರುದ್ರ, ನನ್ನ ವಿಷಯನೆಲ್ಲ ಹೇಳಿ ನಿಮಗೆ ಬೇಜಾರು ಮಾಡಿದೆ.
ಅಯ್ಯೋ ಪರವಾಗಿಲ್ಲ ಮೇಡಮ್, ಪರವಾಗಿಲ್ಲ.
ಓ ವಿಜಯಣ್ಣ ಬಾಣ.
ಎಲ್ಲೋ ನೋಡಿದ್ದೀನಲ್ಲ. ಓ, ಅವತ್ತು ಸಿಂಚನನ ಮನೆ ಕರ್ಕೊಂಬಂದಿದ್ದಲ್ಲ ನೀವು? ಓ, ನೀವು ಕಾರ್ ಕೇಳಿದಾಗ ನಿಮ್ಮ ಮನೆ ಕರ್ಕೊಂಡೋಗಿದ್ರಲ್ಲ ನನ್ನನ್ನು?
ಹ್ಞೂ, ನಮ್ಮ ಮನೆ ಕಡ್ಕೊ ಹೋಗಿದ್ದೆ ನಾನು. ತಿರ್ಗಾ ಮಾತಾಡ್ಸಕ್ಕಂತ ಬಂದ್ರೆ ನೀವು ಹೊತ್ತೋಗ್ಬಿಟ್ಟಿದ್ರೆ ಅಷ್ಟು ಬೇಗ.
ಇಲ್ಲ, ನನ್ನ ಕೆಲಸ ಇತ್ತು, ಅದಕ್ಕೆ ಬೇಗ ಬಂದ್ಬಿಟ್ಟೆ.
ಇದು ನನ್ನ ತಮ್ಮನ ಚಿವಂದು ಮದುವೆ ಐತೆ, ನೀವು ಸಿಂಚನ ಮೇಡಮ್ ಎಲ್ಲ ಬರಬೇಕು.
ಹಾಂ ಸರಿ ಸರಿ, ಬರ್ತೀವಿ ಬರ್ತೀವಿ.
ನಿಮ್ಮ ಹೆಸರೇನು?
ನನ್ನ ಹೆಸರು ವಿಜಯ್ ಅಂತ. ನಿಮ್ಮ ಹೆಸರು?
ಸರಸ್ವತಿ. ನಾವು ಅಲ್ಲಿವರು, ನಿಮ್ಗೆ ಇಷ್ಟ ಆಗ್ತೀರೋ ಆಗಲ್ಲ ನಂಗೆ ಗೊತ್ತಿಲ್ಲ.
ಹಳ್ಳಿಯವರಾದ್ರೇನಂತೆ, ಡೆಲ್ಲಿಯವರಾದ್ರೇನಂತೆ, ಒಳ್ಳೆ ಮನ್ಸಿದ್ರೆ ಸಾಕಲ್ವಾ? ಹಾಂ.
<laughs> ಅದು ತಡಿ ಅಂದೆ. <laughs> ನನಗೆ ಬೇಡ, ಚೆನ್ನಾಗಿ ಮಾತಾಡಕ್ ಬರಲ್ಲ ನಂಗೆ, ಅದಕ್ಕೆ ನಿಮ್ಮ ಹತ್ರ ಜಾಸ್ತಿ ಮಾತಾಡಿಲ್ಲ ಅವತ್ತು.
ಪರವಾಗಿಲ್ಲ, ಇಂಥದಕ್ಕೆಲ್ಲ ಟ್ರೀಟ್ಮೆಂಟ್ ಇದೆ, ಹಾಸ್ಪಿಟಲ್ ಇದೆ. ಹಾಸ್ಪಿಟಲೆಲ್ಲ ತೋರಿಸಿದ್ರೆ ಡಾಕ್ಟ್ರು ಸಜೆಷನ್ ಕೊಡ್ತಾರೆ, ಮಾತ್ರೆ ಅದೆಲ್ಲ ಕೊಡ್ತಾರೆ, ಸರಿ ಹೋಗುತ್ತೆ.
ಓ ಹೌದಾ? ನಮ್ಮ ಅಪ್ಪನ್ಗೆ ಹೇಳ್ತೀನಿ ನಾನು, ಆತ್ಬೇಡ ಕಡ್ಕೊ ಹೋಗು ಅಂತ.
ಹೌದಾ, ಕರ್ಕೊಂಡೋಗಿ ತೋರಿಸ್ಕೊಳ್ಳಿ, ವಾಸಿ ಆಗುತ್ತೆ.
ಹ್ಞೂ ಸರಸ್ವತಕ್ಕ, ಇವಾಗೆಲ್ಲ ಟ್ರೀಟ್ಮೆಂಟ್ ಯಾವುದಕ್ಕಿಲ್ಲ ಹೇಳಿ, ಎಲ್ಲದಕ್ಕೂ ಟ್ರೀಟ್ಮೆಂಟ್ ಇದೆ, ಸರಿ ಹೋಗುತ್ತೆ.
ಅದ ಸಿಂಚನ ಮೇಡಮ್, ನನ್ ಗೊತ್ತಿಲ್ಲ, ಯಾರು ಹೇಳಿಲ್ಲ, ಇವಾಗ ನೀವೇ ಎತ್ತಾಡೋದು ನಂಗೆ.
ಟೋಪಿ ಯಾಕೆ ಇಟ್ಕೊಂಡಿದ್ದೀರಾ ನೀವು ತಲೆ ಮೇಲೆ?
ನನಗಿಷ್ಟ, ಅದಕ್ಕೆ ಇಟ್ಕೊಂಡಿದ್ದೀನಿ ಟೋಪಿ.
ಹಾಲೆಲ್ಲ ಒಡೆದೋಯ್ತು, ಕಾಪಿನೂ ಇಲ್ಲ ಯಾವುದೂ ಇಲ್ಲ.
ಹೋಗ್ಲಿ ಬಿಡ್ರಿ, ನೀವು ಕಾಪಿ ಕೊತ್ತೀರಾ ಅಂತ ನಾವು ಅನ್ಕೊಂಡಿಲ್ಲ, ನೀವು ಕೊರೋದು ಇಲ್ಲ. ನೀವು ಕಾಪಿ ಕೊರಲ್ಲ ಅಂತ ನಮ್ಗೆ ಚೆನ್ನಾಗಿ ಗೊತ್ತು. ಬೇರೆ ಬೇರೆ ಕಾಪಿ ಕುರಿಯಲ್ಲ ನಾವು. ಕಾಪಿ ಕುರಿಯೋದು ಬಿತ್ತಿತ್ತು, ಜಾಸ್ತಿ ದಿನ ಆಗೋಬಿತ್ತೈತೆ.
ಅದೇ ನಂಗೆ ಮಾತಾಡ್ತೀಯಾ? ನಿಂಗೆ ಮಾತಾಡಕ್ ಬರಲ್ಲ? ಇಷ್ಟುದ್ದ ಹುಡುಗಿ ಆಗಿದ್ಯಾ, ದದ್ದ ದದ್ದ ಅಂತ ಇದೆಯಾ?
ಹ್ಞೂ, ಇತ್ತಿದ್ದ ಹುಡಿ ಆಗಿದ್ದೀನಿ, ದದ ಅಂತೀನಿ. ನಿಂಗೇನಂತ ತತ್ತಣ?
ಏಯ್, ಕೇಳಿದ್ಕೆ ಅಷ್ಟು ಉತ್ತರ ಕೊಡು. ಅದೇನದು ಹಂಗಾಡ್ತಾ ಇದ್ದೀರಾ? ಹಾ, ಫಸ್ಟ್ ನಿಮ್ಮನ್ನ ಮನೆಗೆ ಬಿಟ್ಕೊಂಡಿರೋದೇ ತಪ್ಪಾಯ್ತು. ಆಯ್ತಲ್ಲ ಹೇಳಿದ್ದು, ಇನ್ನು ನೋಡ್ರಿ.
ಅಯ್ಯೋ ಅಮ್ಮ, ಅವ್ರ ಮದುವೆಗೆ ಹೇಳಕ್ ಬಂದಿದ್ದಾರೆ, ಸುಮ್ಮನೆ ರೀ, ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ? ಹೋಗಿ ಇನ್ನು ಒಳಗಡೆ ಹೋಗಿ.
ಯಾರನ್ನಂದ್ರೆ ಅವ್ರನ್ನೆಲ್ಲ ಒಳಗೆ ಸೇರ್ಸ್ಕೊಂಬಿಡು ವಿಜಯ್, ನಿಂಗೇನು ಗೊತ್ತಾಗಲ್ಲೇನಾ ಅಷ್ಟು ಮಾತ್ರ? ಹಾ, ಯಾರನ್ನಂದ್ರೆ ಅವ್ರನ್ನ ಎಲ್ಲನ ಗುರ್ತಾಗ್ಲಿ ಮನೆ ಕರ್ಕೊಂಬಂದ್ಬಿಡ್ತೀರಾ?
ಯಾರನ್ನಾದ್ರೂ ಕರ್ಕೊಂಬಂದಿದ್ರಾ? ಇದೇ ಫಸ್ಟ್ ತಾನೇ ಅವ್ರ ಮನೇಲಿ ಮದುವೆ ಅಂತೆ, ಮದುವೆಗೆ ಹೇಳಕ್ ಬಂದಿದ್ದಾರೆ, ನೀವು ಹೋಗಿ ಒಳಗಡೆ ಹೋಗಿ.
ಅಯ್ಯೋ ಹೊರಗಡೆ ಓದಿಡ, ಇಲ್ಲೇ ಇಲ್ಲಿ ಸುಮ್ಮನೆ ಇಡಿ, ಏನೋ ಆಲ ನಮ್ಮ ನೋಕಂದ ಹಂಗೆ ನಿಂತ್ಕೊಂಡ್ ಇಲ್ಲಿ. ನಮ್ಮನೆಗೆ ಅವಳೆ ಮೂರು ಜನ, ಅಂಬುಜಿ, ದದ್ಗುಂದಮ್ಮನು, ತಿತ್ತಿಗುಂದಮ್ಮನು ಎಲ್ಲಾನು. ಅವ್ರ ಜೊತೆಗೆ ಅಯ್ಯಮ್ಮನು ಒಬ್ಳು. ಅಯ್ಯೋ ನಾಮ ಎಲ್ಲ ತೋಡಿದ್ರು ಇವ್ರ ತಾತ ತಪ್ಪಿದ್ದಾಳ ನಂಕ.
ಮಾತಾಡೋದು ನೋಡು, ಆ ಹುಡುಗಿ ಹೆಂಗ್ ಮಾತಾಡ್ತಾಳೆ.
ಇರ್ಲಿ ಹೋಗಮ್ಮ, ಪರವಾಗಿಲ್ಲ.
ಬಂದವ್ರ ಮುಂದೆ ಎಲ್ಲ ಮಾನ ಮರ್ಯಾದೆ ತೆಗಿತಾರೆ ಇವ್ರಿಬ್ರು. ಚಿಕ್ಕನಿಂದ ತಿಕ್ಕ ತೊಳೆದು ಮಕ ತೊಳೆದು ದೊಡ್ಡದು ಮಾಡಿದ್ನಲ್ಲ, ಇವಾಗ ಬೇಕಾಗಿಲ್ಲ ನಾನು ಇವ್ರಕ.
ಅದೇನ ಅಮ್ಮನ್ ದೊಣ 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 ಅನ್ಕೊಂಡ್ ಹೋತಾವಳೆ ಒಲಕ.
ಅವ್ರ ಹಂಗೆ ಬಿಡು ಸರಸ್ವತಕ್ಕ, ಏನ್ ಪರವಾಗಿಲ್ಲ, ನಮ್ಮಮ್ಮ ಹಂಗೆ ಮನ್ಸು ತುಂಬಾ ಒಳ್ಳೇದು, ಮೇಲೆ ಹಂಗೆ ಮಾತಾಡ್ತಾರಷ್ಟೇ.
ಹ್ಞೂ ಅದೇಣ ನಿಜ, ನಮ್ಮನೆಗ ಅವಳೆ ಮಂತು ದಾತಿ ಒಳ್ಳೇದು, ಅಡೆ ಮೇಲೆ ಗುಣ ಗುಣ ಅಂತಾಳೆ. ಮೂರು ಜನ ಅವಳೆ ಇವಾಗ ಒಂದತ್ರನ ತೇಳ್ಕೊಂಬಿಟ್ಟು ಆ ಏನು ಮನೆಕ ಬೆಂಕಿ ಹತ್ತುತ್ತಾವಳಂದ್ರೆ ಯಾಕೆ ಎತ್ತಿ ಹತ್ತಿಂತನ ಮೇಡಮ್, ಯಾಕೆ ಎತ್ತಿ ಅವಳ ಕತೆನಾ?
ಎಲ್ಲ ಕಡೆ ಇಂಥವ್ರು ಇದ್ದೇ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ, ಅವ್ರಿಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ನಾವು.
ಸಿಂಚನ ಮೇಡಮ್, ವಿಜಯ್ ಅವರೇ, ನಾವು ಬರ್ತೀವಿ ಮದುವೆಗೆ, ನೀವು ತಪ್ಪದೆ ಬರಬೇಕು, ನಿಮಗೋಸ್ಕರನೇ ಕಾಯ್ತಾ ಇರ್ತೀವಿ ನಾವು. ಹಾಂ ಬರ್ತೀವಿ, ಮದುವೆಗೆ ಬರ್ತೀವಿ, ನಾನು ಸಿಂಚನ ಇಬ್ರು.
ನೀವಿಬ್ರು ಬಡಬೇಕು ಮದ್ವೆಕ.
ತಪ್ಪದೆ ಬಂದೇ ಬರ್ತೀವಿ.